ಹೆಲೋ my dears, ಸಾಕಷ್ಟು ಜನ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ನಾವು ಪದೇ ಪದೇ ಸೋಲ್ತಾ ಇದ್ದೀವಿ, ನಾವಿನ್ನು ಗೆಲ್ಲೋದಕ್ಕೆ ಆಗೋದೇ ಇಲ್ವೇನೋ, ಇಷ್ಟೇ ಇಲ್ಲಿ ನಮ್ಮ ಲೈಫ್ ಮುಗೀತೇನೋ ಅಂತೆಲ್ಲ ಅಂದ್ಕೊಳ್ತಿರ್ತಾರೆ. ಸಹಜವಾಗಿ ಪದೇ ಪದೇ ಸೋಲಾದಾಗ ಮತ್ತು ತುಂಬ ನಷ್ಟ ಅನುಭವಿಸಿದಾಗ ಅಥವಾ ತುಂಬ ಕಷ್ಟ ಆದಾಗ ಆ ಥರ ಫೀಲ್ ಆಗೋದು ಸಹಜ. ಆದರೆ ಮೈ ಡಿಯರ್ಸ್, ನಾನು ಒಂದಷ್ಟು ವಿಷಯಗಳನ್ನು ಎಕ್ಸಾಂಪಲ್ ಕೊಟ್ಟು ನಿಮಗೆ ಶೇರ್ ಮಾಡ್ತೀನಿ. ಖಂಡಿತ ಅದು ನಿಮ್ಮಲ್ಲಿ ಭರವಸೆ ಮೂಡಿಸುತ್ತೆ. ಜೊತೆಗೆ ಅದನ್ನು ನೀವು ನಂಬಿದ್ರೆ ಅದು ಆ್ಯಕ್ಚುಲಿ ಏನಂದರೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ದಂಥ ಸಾಲುಗಳದು. ಅಂದರೆ ಅವರು ಫಸ್ಟು ನೀನು ಕರ್ಮವನ್ನು ಮಾಡು, ಅಂದರೆ ನೀನು ಕೆಲಸವನ್ನು ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡು, ಫಲದ ಒಂದು ನಿರೀಕ್ಷೆಯನ್ನು ಬಿಡು, ಅದಕ್ಕೇನು ಫಲ ಸಿಗಬೇಕು ಆ ಫಲ ಖಂಡಿತ ನಾನು ಕೊಟ್ಟೇ ಕೊಡ್ತೀನಿ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಅದನ್ನು ಒಂದಷ್ಟು ಎಕ್ಸಾಂಪಲ್ಸ್ ಮೂಲಕ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಈಗ ಸಹಜವಾಗಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಎಕ್ಸಾಮ್ಸ್ಗೆ ಬೇಕಾದಂಥ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಎಕ್ಸಾಮ್ ನಾನು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಅವ್ರು ಅದು ಬಿಟ್ಬಿಟ್ಟು ಸಂಪೂರ್ಣ ಶ್ರಮ ವಹಿಸಿ ಪ್ರಿಪೇರ್ ಆಗೋದು ಬಿಟ್ಟು, ನಾನು ಮುಂದೆ ನನ್ನ ನನ್ನ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ರಿಸಲ್ಟ್ ಬರುತ್ತೋ ಇಲ್ವೋ, ನಾನು ಎಲ್ಲಿ ಫೇಲ್ಯೂರ್ ಆಗಿಬಿಡ್ತೀನೋ ಅಂತ ಬರೀ ಅದ್ರ ಬಗ್ಗೆನೇ ಚಿಂತೆ ಮಾಡಿದ್ರೆ, ನಾವು ಪರೀಕ್ಷೆಯ ತಯಾರಿಯಲ್ಲಿ ಸಂಪೂರ್ಣವಾಗಿ ಶ್ರಮ ವಹಿಸಬೇಕು ಅಲ್ವಾ? ಅದ್ರ ಕುರಿತಾಗಿ ನಾವು ಶ್ರಮ ಹಾಕದೆ ಸುಮ್ಮನೆ ಫಲಿತಾಂಶದ ಬಗ್ಗೆನೇ ಚಿಂತನೆ ಮಾಡ್ತಾ ಕೂತ್ಕೊಂಡ್ರೆ ಏನಾದರೂ ಯೂಸ್ ಇದೆಯಾ? ಏನಾದರೂ ಪ್ರಯೋಜನ ಇದೆಯಾ? ಖಂಡಿತ ಇಲ್ಲ. ಮತ್ತು ಹೊಸದಾಗಿ ಬಿಸ್ನೆಸ್ ಶುರು ಮಾಡಬೇಕಾದ್ರೆ ಬರೀ ಲಾಭದ ಬಗ್ಗೆನೇ ಚಿಂತೆ ಮಾಡೋದನ್ನು ಬಿಟ್ಟು ಗ್ರಾಹಕರಿಗೆ ನಾವು ಉತ್ತಮ ಸೇವೆಯನ್ನು ನೀಡುವುದು ನಮ್ಮ ಗುರಿಯಾಗಿರಬೇಕು. ಆವಾಗ ನಾವು ಖಂಡಿತವಾಗಿಯೂ ಬಿಸ್ನೆಸ್ಸಲ್ಲಿ ಸಕ್ಸಸ್ಫುಲ್ ಆಗ್ತೀವಿ. ಹಾಗೆಯೇ ಪರೀಕ್ಷೆಯ ತಯಾರಿಯಲ್ಲಿ ನಾವು ಸಂಪೂರ್ಣ ಶ್ರಮ ವಹಿಸಬೇಕು, ಆಗ ನಾವು ವಿನ್ ಆಗೋಕ್ಕೆ ಸಾಧ್ಯ. ಅದು ಬಿಟ್ಟು ನಾಳೆ ಬರೋ ಫಲಿತಾಂಶದ ಬಗ್ಗೆ ಸುಮ್ಮನೆ ಚಿಂತೆ ಮಾಡಿ ಕೊರಗ್ತಾ ಕೂರೋದ್ರಲ್ಲಿ ಏನಾದರೂ ಯೂಸ್ ಇದೆಯಾ? ಸುಮ್ಮನೆ ಸಮಯ ವ್ಯರ್ಥ ಅಲ್ವಾ? ಅದ್ರ ಬದಲಿಗೆ ನಾವೇನು ಮಾಡ್ಬೋದು, ನಾವು ನಾಳೆಗೆ ಬೇಕಾಗಿರುವಂತಹ ಅದ್ಭುತವಾದ ತಯಾರಿಯನ್ನು ಮಾಡ್ಬೋದು ಅಲ್ವಾ? ಗೃಹಿಣಿಯರು ಗೃಹಿಣಿಯರು ಅಂದರೆ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸ್ಬೇಕೇ ಹೊರತು ಎಲ್ಲರಿಗೂ ಅದು ಇಷ್ಟ ಆಗಲೇಬೇಕು ಅನ್ನೋ ಭಯದಲ್ಲೇ ಬದುಕ್ತಾ ಇರಬಾರ್ದು ಅಲ್ವಾ? ನಾವು ಪ್ರೀತಿಯಿಂದ ಮಾಡಿ ಬಡಿಸಿದಾಗ ಅದು ಅದ್ಭುತವಾದ ರುಚಿನೇ ಇರುತ್ತೆ, ಅದು ಅದಕ್ಕೇನು ಬೆಲೆ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ ಅಲ್ವಾ ಮೈ ಡಿಯರ್ಸ್? ಹಾಗೆಯೇ ನಮ್ಮ ಕೆಲಸದಲ್ಲಿ ನಾವು ಪ್ರೀತಿ ಪರಿಪೂರ್ಣತೆ ಇದ್ದರೆ ಅಷ್ಟೇ ಸಾಕು, ಅದು ಖಂಡಿತವಾಗಿಯೂ ಅದ್ಭುತವಾದಂಥ ಫಲಿತಾಂಶವನ್ನೇ ತಂದುಕೊಡುತ್ತೆ. ಜೀವನದಲ್ಲಿ ನಾವು ಈ ತತ್ವವನ್ನು ಅಳವಡಿಸ್ಕೊಂಡಾಗ, ನಿರೀಕ್ಷೆಗಳನ್ನು ಕಡಿಮೆ ಮಾಡಿಕೊಂಡಾಗ ಖಂಡಿತ ನಾವು ಯಶಸ್ಸನ್ನು ಯಶಸ್ಸು ಗಳಿಸೇ ಗಳಿಸ್ತೀವಿ. ಸಹಜವಾಗಿ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ, ನಮಗೆ ಬೇಕಾದಂಥ ನಾವು ಏನು ರೀಚ್ ಆಗಬೇಕಿರುತ್ತೆ ಅದು ರೀಚ್ ಆಗಲ್ಲ. ಆವಾಗ ಫೀಲ್ ಆಗೋದು, ಬೇಜಾರಾಗೋದು ಎಲ್ಲವೂ ಸಹಜ. ಆದರೂ ಕೂಡ ಎಷ್ಟೇ ಬಾರಿ ಕೆಳಗಡೆ ಬಿದ್ದರೂ, ಎಷ್ಟೇ ಬಾರಿ ನಮ್ಮನ್ನು ಕಟ್ ಮಾಡಿ ಸೈಡ್ಗೆ ಬಿಸಾಕಿದ್ರು ನಾವು ಮತ್ತೆ ಮತ್ತೆ ಚಿಗುರಿ ಮೊಳಕೆ ಚಿಗುರಿ ಚಿಗುರಿ ಬೆಳೆಯುವ ಗರಿಕೆ ಹುಲ್ಲಿನ ಥರ ನಾವು ಬೆಳೀತಾನೆ ಇರಬೇಕು. ಮತ್ತು ನಾವು ಸ್ಟ್ರಾಂಗ್ ಆಗಿರಬೇಕು, ನಮ್ಮನ್ನು ನಾವು ನಂಬಿ ನಂಬಬೇಕು, ನಮಗೆ ಭರವಸೆ ಇರಬೇಕು, ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು. ಅದರಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗಿ ಆ ಕೆಲಸವನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದಾಗ ಖಂಡಿತ ಅದಕ್ಕೇನು ಫಲ ಸಿಗಬೇಕು ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಮೈ ಡಿಯರ್ಸ್, ನಿಮಗೇನು ಹೇಳಬೇಕಿತ್ತು ಆ ವಿಚಾರ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅಂದರೆ ನಿಷ್ಠೆಯಿಂದ ನಮ್ಮ ಕೆಲಸವನ್ನು ಮಾಡಿದಾಗ ಬರೀ ಪ್ರತಿಫಲದ ಬಗ್ಗೆನೇ ಚಿಂತೆ ಮಾಡದೆ ಅದನ್ನು ಪಕ್ಕಕ್ಕಿಟ್ಟು ನಾವು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡಿದಾಗ ಸಹಜವಾಗಿ ತಾನಾಗೇ ಎಲ್ಲವೂ ನಮಗೇನು ಸಿಗುತ್ತೆ, ಏನು ಸಿಗಬೇಕು ಅದು ತಡವಾದರೂ ಕೂಡ, ಸ್ವಲ್ಪ ಸಮಯ ಹಿಡಿದ್ರೂ ಕೂಡ ನಾವು ಎಲ್ಲಿಗೆ ಹೋಗಿ ತಲುಪಬೇಕು ಖಂಡಿತ ತಲುಪ್ತೀವಿ ಅಲ್ವಾ? ಈಗ ನಾವು ತಿರುಪತಿಗೆ ಹೋಗಬೇಕು ಅಂತಂದರೆ ನಾವು ಮೊದಲೇ ಪ್ರಿಪೇರ್ ಆಗಿರಬೇಕು. ನಾವು ಇಲ್ಲಿಗೆ ಹೋಗಬೇಕು ಅನ್ನೋದನ್ನು ನಾವು ಮೈಂಡಲ್ಲಿ ಫಿಕ್ಸ್ ಆಗಿರಬೇಕು. ನಮ್ಗೆ ಅದಕ್ಕೆ ಬೇಕಾದಂಥ ತಯಾರಿ ಬೇಕು. ಹಾಗೆ ನಾವು ಕೆಲಸ ಮಾಡಬೇಕಾದ್ರೆ ನಾವು ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ಏನೆಲ್ಲ ಸ್ಟ್ರಗಲ್ಲು ಅಥವಾ ಏನೆಲ್ಲ ಎಫರ್ಟ್ ಹಾಕಿ ಮಾಡಬೇಕು, ಅದನ್ನೆಲ್ಲ ನಾವು ಸ್ಮಾರ್ಟ್ ವರ್ಕ್ ಆಗಿರ್ಬೋದು, ಹಾರ್ಡ್ ವರ್ಕ್ ಆಗಿರ್ಬೋದು, ಏನೆಲ್ಲ ಮಾಡಬೇಕು ಅದನ್ನು ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಪ್ರತಿಫಲ ಸಿಗೋಕ್ಕೆ ಸಾಧ್ಯ ಅಲ್ವಾ? ನಾವು ಕೆಲಸನೇ ಮಾಡದೆ ಪ್ರತಿಫಲ ಬೇಕು ಅಂದಾಗ ಎಲ್ಲಿಂದ ಸಿಗ್ಲಿಕ್ಕೆ ಸಾಧ್ಯ? ಮೈ ಡಿಯರ್ಸ್, ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಏನಾದರೂ ಓನ್ ಬಿಸ್ನೆಸ್ ಮಾಡೋರಾಗಿರ್ಬೋದು, ನಂಬಿಕೆ ಇರಲಿ, ಭರವಸೆ ಇರಲಿ, ನಿಮ್ಮ ಕೆಲಸವನ್ನು ನೀವು ನಿಷ್ಠೆಯಿಂದ ಮಾಡಿ ಖಂಡಿತ ನಿಮಗೇನು ಪ್ರತಿಫಲ ಸಿಗಬೇಕು ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ನಮ್ಮ ಪೇಜನ್ನು ಸಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಲಿಂಕನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.